ನಮಸ್ಕಾರ ಸ್ನೇಹಿತರೆ, ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಎಲ್ಲ ಕೇಳ್ತಾಯಿದ್ರಿ, ಬ್ರೋ ಏನಕ್ಕೆ ವಿಡಿಯೋ ಮಾಡ್ತಾಯಿಲ್ಲ, ಮತ್ತು ಯಾವ್ಯಾವ ಗೊಬ್ಬರ ಕೊಡಬೇಕು, ಮಣ್ಣು ಯಾವಾಗ ಹಾಕ್ಸ್ಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಅದಕ್ಕೆ ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನಾನು ಕಳೆದ ವರ್ಷವೇ ಹೇಳಿದ್ದೆ, ಕಳೆದ ವರ್ಷ ತುಂಬ ಮಳೆ ಆಗಿರ್ತ ಕಾರಣ ಶುಂಠಿಗೆ ಯಾವ ರೀತಿಯಾಗಿ ನಾವು ಈ ವರ್ಷ ನೆಡೋಕ್ಕಿಂತ ಮುಂಚೆ ನಾವು ಟ್ರೆಂಚ್ ಹೊಡಿಸ್ಬೇಕು ಅಂತ. ನೀವು ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಹತ್ತಡಿ ಸಾಲಿಗೆ ಒಂದೊಂದು ಟ್ರೆಂಚ್ ಹೊಡಿಸಿದ್ದೀವಿ, ನೋಡ್ಬೋದು ನೀವು. ನಾವು ಎಷ್ಟೇ ಮಳೆ ಹೋದರೂ ಕೂಡ ಏನೂ ಸಮಸ್ಯೆ ಆಗಲ್ಲ ಈ ರಥ ಈ ಥರ ಒಂದು ಟ್ರೆಂಚ್ ಹೊಡಿಸಿದ್ರೆ. ನಾವು ತೋ ಲಾಸ್ಟ್ ಇಯರು ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ನೋಡ್ಬೋದು ನೀವು ಯಾವ ರೀತಿಯಾಗಿ ನಾವು ಟ್ರೆಂಚ್ ಹೊಡಿಸಿದ್ದೀವಿ ಅಂತ ಹೇಳಿ. ಏನಕ್ಕೆ ಈ ರೀತಿ ಹೊಡಿಸ್ಬೇಕು ಅಂತ ಹೇಳಿದ್ರೆ, ಏನು ಈ ವರ್ಷವೂ ಕೂಡ ಹವಾಮಾನ ಇಲಾಖೆಯವರು ಏನು ವಾಡಿಕೆಗಿಂತ ಒಂದು ಟೆನ್ ಪರ್ಸೆಂಟ್ ಒಂದು ಹತ್ತು ಪರ್ಸೆಂಟ್ ಮಳೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಎಷ್ಟೇ ಮಳೆ ಹೋದರೂ ಸಹಿತ ಈ ರೀತಿ ನಾವು ಟ್ರೆಂಚ್ ಹೊಡಿಸಿದೆ ಆದಲ್ಲಿ ಶುಂಠಿಗೆ ಯಾವುದೇ ರೀತಿಯಾದಂಥ ಒಂದು ಹಾನಿಯಾಗಲ್ಲ. ಮತ್ತು ಅದಕ್ಕೆ ಅಗತ್ಯವಾದಂತಹ ತೇವಾಂಶ ನಾವು supply ಮಾಡ್ಬೋದು. ಈ ರೀತಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮಾಮೂಲಿ ಬೆಡ್ ಮಾಡಿಸ್ ಮಾಡಿಸ್ತೀವಿ. ತುಂಬ ಮಳೆ ಹೋದಂಥ ಸಂದರ್ಭದಲ್ಲಿ ಶುಂಠಿಗೆ ತುಂಬ ತೇವಾಂಶ ಆಗಿ ಶುಂಠಿ ಗರಿಗಳು ಹಳದಿ ಕಲರ್ ಆಗ್ತಂಥ ಸಮಸ್ಯೆಗಳು ತುಂಬ ಬರ್ತದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಮಳೆ ಹೋದಂಥ ಸಂದರ್ಭದಲ್ಲಿ ಈ ಥರ ಟ್ರೆಂಚ್ ಹೊಡ್ಸೋಕೆ ಹೋದರೆ ಅದು ನಿಮಗೆ ಖರ್ಚು ಜಾಸ್ತಿ ಬರುತ್ತೆ. ಯಾಕಂತ ಹೇಳಿದ್ರೆ ನೆಡೋದ್ಕಿಂತ ಮುಂಚೆ ನಾವು ಮಾಡಿಸಿದ್ರೆ ನಾವು ಅದನ್ನು ಯಾವ್ದಾದ್ರು ಇಟಾಚಿಲಿ ಮಾಡಿಸ್ಬೋದು, ಇಲ್ಲ ಟ್ಯಾಕ್ಟ್ರಲ್ಲಿ ಮಾಡಿಸ್ಬೋದು, ಇಲ್ಲ ಮಿನಿ ಜೆ ಸಿ ಪಿಲಿ ಮಾಡಿಸ್ಬೋದು. ಬಟ್ ಶುಂಠಿ ಬಂದಾದ್ಮೇಲೆ ಮಾಡ್ಸೋಕೆ ಹೋದರೆ ನಾವು ಏನು ಲೇಬರಿಂದ ಮಾಡಿಸ್ಬೇಕಾಗುತ್ತೆ, ಅವರು ತುಂಬ ಚಾರ್ಜ್ ಮಾಡ್ತಾರೆ. ಅದರಿಂದ ಎಲ್ಲರೂ ಕೂಡ ಈ ರೀತಿ ಮಾಡಿಸೋದು ತುಂಬ ಅನುಕೂಲ ಆಗ್ತದೆ. ಎಷ್ಟೇ ಮಳೆ ಹೋದರೂ ಸಹಿತ ಶುಂಠಿ ಯಾವುದೇ ರೀತಿಯಾದಂಥ ಒಂದು ಹಾನಿ ಆಗಲ್ಲ, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಲ್ಲ ಈ ಥರ ಟ್ರೆಂಚ್ ಮಾಡಿಸಿದ್ರೆ. ಇದು ಇವಾಗಲೇ ಇಷ್ಟು ಟ್ರೆಂಚ್ ಇದೆ, ಮತ್ತು ನಾವು ಇನ್ನೂ ಇದಕ್ಕೆ ಮೂರು ಸಲ ಇಲ್ಲ ನಾಲ್ಕು ಸಲ ಮಣ್ಣು ಕೊಡಿಸ್ತೀವಿ. ಆ ಟೈಮಲ್ಲಿ ಇನ್ನೂ ಕೂಡ ಇದು ಇನ್ನೂ ಒಂದು ಒಂದಡಿಯಷ್ಟು ಆಳ ಹೋದಂಥ ಸಂದರ್ಭದಲ್ಲಿ ಎಷ್ಟೇ ಮಳೆ ಹೋದರೂ ಸಹಿತ ಶುಂಠಿಗೆ ಏನೇ ಯಾವುದೇ ರೀತಿಯಾದಂಥ ಒಂದು ಒಂದು ತೊಂದರೆ ಆಗಲ್ಲ. ಯಾರೆಲ್ಲ ಇನ್ನೂ ಕೂಡ ಈ ಥರ ಟ್ರೆಂಚ್ ಮಾಡಿಸಿಲ್ಲ, ಆಲ್ರೆಡಿ ನಾಟಿ ಮಾಡಿಬಿಟ್ಟಿದ್ದೀರಾ, ಅವರು ಆದಷ್ಟು ಬೇಗ ನೀವು ಟ್ರೆಂಚ್ ಮಾಡಿಸಿ. ಏನಕ್ಕೆ ಅಂತ ಹೇಳಿದ್ರೆ ಈ ಸಲ ತುಂಬ ಮಳೆ, ಜೂನ್ ಲಾಸ್ಟ್ ವೀಕಲ್ಲಿ ತುಂಬ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆಯವರು ರಿಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಬರೀ ಜೂನ್ ಅಷ್ಟೇ ಅಲ್ಲ, ಈ ಸಲ ಸೆಪ್ಟೆಂಬರ್ವರೆಗೂ ಕೂಡ ಅತ್ಯಧಿಕ ಮಳೆ ಆಗುತ್ತೆ ಅಂತೇಳಿ ಹವಾಮಾನ ಇಲಾಖೆಯವರು ಏನು ಹೇಳಿದ್ದಾರೆ. ಆದ್ದರಿಂದ ನೀವು ಆದಷ್ಟು ಬೇಗ ಟ್ರೆಂಚ್ ಮಾಡಿಸೋದು ತುಂಬ ಒಳ್ಳೆಯದು. ನೋಡ್ಬೋದು ನೀವು ಎಷ್ಟು ಆಳಕ್ಕೆ ನಾವು ಟ್ರೆಂಚ್ ಮಾಡಿಸಿದ್ದೀವಿ ಅಂತ.
ನಾವು ಶುಂಠಿ ನಾಟಿ ಮಾಡಬೇಕಾದ್ರೆ ಈ ಥರ ಟ್ರೆಂಚ್ ಮಾಡ್ಸೋಕೆ ನಾವು ತುಂಬ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅಂತೇಳಿ ನಾವು ನೆಗ್ಲೆಕ್ಟ್ ಮಾಡ್ಕೊಳ್ತೀವಿ. ಬಟ್ ತುಂಬ ಮಳೆ ಅಂತಂಥ ಕಾಲದಲ್ಲಿ ಇದು ಶುಂಠಿಗೆ ತುಂಬ ಅಪಾಯಕಾರಿಯಾಗಿರ್ತದೆ. ಮತ್ತು ನಾವು ಅವಾಗ ಮಾಡ್ಸೋಕೆ ಹೋದರೆ ನಾವು ಸ್ಟಾರ್ಟಿಂಗ್ ಏನು ಮಾಡಿಸಿ ಮಾಡ್ಸೋಕೆ ಒಂದು ಕಾಸ್ಟ್ ಆಗಿರುತ್ತೆ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಖರ್ಚಾಗುತ್ತೆ. ಇದು ಎರಡು ತಿಂಗಳು ಶುಂಠಿ, ಇದು ಇನ್ನೂ ಕೂಡ ಮಣ್ಣು ಕೊಡಿಸಿಲ್ಲ. ಮತ್ತು ತುಂಬ ಜನ ಕಮೆಂಟ್ ಮಾಡ್ತಾ ಹೇಳ್ತಿದ್ರಿ, ಏನಕ್ಕೆ ಬ್ರೋ ವೀಡಿಯೋ ಮಾಡ್ತಾಯಿಲ್ಲ, ವೀಡಿಯೋ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ನಿಲ್ಲಿಸ್ಬಿಟ್ರಾ ಅಂತ. ಇಲ್ಲ, ಇಷ್ಟು ದಿನ ಮಾಡಿರಲಿಲ್ಲ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತಾಯಿರ್ತೀನಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಿ.